ಶುಭೋದಯ, ಸುಪ್ರಭಾತ, ಶುಭ ಮುಂಜಾನೆ ಪ್ರೀತಿಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಆತ್ಮೀಯ ಆದರದ ಸ್ವಾಗತ. ನಾನು ನಿಮ್ಮ ಮನೆ ಮೇಷ್ಟ್ರು ಚಂದ್ರಶೇಖರ. ಇವತ್ತು ಕನ್ನಡ ಸಂಧಿಗಳು ಅಂತಕ್ಕಂಥ ಒಂದು ಪಾಠದೊಂದಿಗೆ ನಾನು ಬಂದಿದ್ದೇನೆ. ಏನು ಗುರುಗಳೇ ಕನ್ನಡ ಸಂಧಿಗಳು? ಕನ್ನಡಕ್ಕೆ ಬಿಟ್ಟರೆ ಬೇರೆ ಏನಾದರೂ ಇದೆಯಾ ಸಂಧಿಗಳಲ್ಲಿ? ಹೌದು, ಸಂಸ್ಕೃತ ಸಂಧಿಗಳು ಕೂಡ ಇದೆ. ಅದನ್ನು ನಾನು ಮುಂದಿನ ಪಾಠದಲ್ಲಿ, ವಿಡಿಯೋ ಪಾಠದಲ್ಲಿ ಹೇಳ್ತೀನಿ. ಇದನ್ನು ಕನ್ನಡ ಸಂಧಿಗಳು 4ನೇ ತರಗತಿಯ ವಿದ್ಯಾರ್ಥಿಗಳಿಂದ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಇದು ಅತ್ಯುಪಯುಕ್ತವಾದದ್ದು. ಹಾಗೂ ನಾನಿಲ್ಲಿ ಬರೆದಿಲ್ಲ, ಒಂದು ವೇಳೆ ಯಾರಾದರೂ ಕಾಂಪಿಟೇಟಿವ್ ಎಕ್ಸಾಮಿನೇಷನ್, ಸ್ಪರ್ಧಾತ್ಮಕ ಪರೀಕ್ಷೆ ಬರೀಲಿಕ್ಕೆ ಸಿದ್ಧರಾಗ್ತಾ ಇದ್ದೀರಿ, ತಯಾರಿ ಮಾಡ್ಕೊಳ್ತಾ ಇದ್ದೀರಿ ಅಂತಂದರೆ ಖಂಡಿತವಾಗಿಯೂ ಈ ವಿಡಿಯೋ ಪಾಠ ತಾವು ನೋಡಲೇಬೇಕು. ಸಂಧಿ ಎಂದರೇನು, ಅದರ ಬಗ್ಗೆ ಸ್ವಲ್ಪ ನಾವು ತಿಳಿದುಕೊಳ್ಬೇಕು. ಪದರಚನೆ ಆಗುವಾಗ ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಒಟ್ಟು ಸೇರುವುದೇ ಸಂಧಿ. ಎರಡು ಪದಗಳು ಸೇರುವಾಗ ಅಲ್ಲಿ ಆ್ಯಕ್ಚುಲಿ ಎರಡೂ ಪದಗಳು ಬೆರೆತಾಗ ಆ ಸಂಧಿ ಕಾರ್ಯ ಅನ್ನುವುದು ಎರಡು ಅಕ್ಷರಗಳ ಮಧ್ಯದಲ್ಲಿ ಆಗ್ತದೆ. ಅದನ್ನು ನಾನು ಇಲ್ಲಿ ಮುಂದೆ ಹೇಳ್ತಾ ಹೇಳ್ತಾ ಹೇಳ್ತೀನಿ. ಈಗ ಸಂಧಿ ಪದ ಅಂದ್ರೇನು, ಅದರ ವ್ಯಾಖ್ಯೆ. ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಸೇರಬೇಕು ಮತ್ತು ಅರ್ಥ ಕೆಡಬಾರದು. ಎರಡು ಕನ್ನಡ ಪದಗಳು ಅಥವಾ ಒಂದು ಕನ್ನಡ ಪದ ಇನ್ನೊಂದು ಸಂಸ್ಕೃತ ಪದ ಸೇರಿ ಸಂಧಿ ಆದರೆ ಕನ್ನಡ ಸಂಧಿ ಅಂತ ಹೇಳ್ತಾರೆ. ನೋಡ್ರಿ, ನೆನ್ಪಿಟ್ಕೊಳ್ರಿ. ಇಲ್ಲಿ ಎರಡು ಮೂರು ಸಂಗತಿಗಳು ತಿಳ್ಕೊಳ್ಬೇಕು ನೀವು. ಕನ್ನಡ ಸಂಧಿ ಅಂತ ಯಾಕೆ ಅನ್ಬೇಕು ಅಂತಂದರೆ, ಎರಡೂ ಕನ್ನಡ ಪದಗಳು ಹಿಂದೆಂದು ಮುಂದೆಂದು, ಪೂರ್ವ ಮತ್ತು ಉತ್ತರ ಎರಡೂ ಪದಗಳಿಗೆ ಕನ್ನಡದ್ದೇ ಆಗಿದ್ದರೆ ಅದಕ್ಕೆ ಕನ್ನಡ ಸಂಧಿ ಅಂತ ಹೇಳ್ತಾರೆ. ಅಥವಾ ಎರಡರಲ್ಲಿ ಒಂದು ಪೂರ್ವ ಪದವೋ ಉತ್ತರ ಪದವೋ ಸಂಸ್ಕೃತ ಪದವಾಗಿದ್ದರೆ ಕೂಡ ಇನ್ನೊಂದು ಪದ ಕನ್ನಡದ್ದಾಗಿದ್ದರೆ ಅದು ಕನ್ನಡ ಸಂಧಿ ಅಂತ ಅನಿಸ್ಕೊಳ್ತದೆ. ಆದರೆ ಸಂಸ್ಕೃತ ಸಂಧಿಯಲ್ಲಿ ಖಂಡಿತವಾಗಿಯೂ ಖಡಾಖಂಡಿತವಾಗಿಯೂ ಎರಡೂ ಸಂಸ್ಕೃತ ಪದಗಳೇ ಇರಬೇಕು. ಆಗ ಅದು ಸಂಸ್ಕೃತ ಪದ, ಸಂಸ್ಕೃತ ಸಂಧಿ ಆಗ್ತದೆ. ಈಗ ಕನ್ನಡ ಸಂಧಿಯಲ್ಲಿ ಒಟ್ಟು ನಾವು ಮೂರು ಥರದ ಸಂಧಿಗಳನ್ನು ನೋಡ್ತಾ ಇದ್ದೇವೆ. ಲೋಪ, ಆಗಮ ಹಾಗೂ ಹೌದು ಆದೇಶ. ಈ ಥರದ ಮೂರು ಸಂಧಿಗಳನ್ನು ನಾವು ನೋಡ್ತಾ ಇದ್ದೇವೆ. ನೋಡಿ ವಿದ್ಯಾರ್ಥಿಗಳೇ, ಲೋಪ ಸಂಧಿ ಅದರ ಡೆಫಿನೇಷನ್ ಏನು ಹೇಳ್ತಂತಂದ್ರೆ, ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದಲ್ಲಿರುವ ಸ್ವರವು ಅರ್ಥ ಕೆಡದಿದ್ದ ಪಕ್ಷದಲ್ಲಿ ಲೋಪವಾಗುವುದು.
ನೋಡ್ರಿ, ಸ್ವರದ ಮುಂದೆ ಸ್ವರ. ನಿಮಗೆ ಈಗಾಗಲೇ ನೀವು ಬಹಳ ಸಾಗಿ ಬಂದಿದ್ದೀರಿ, ನೀವು ಅರ್ಥ ಮಾಡ್ಕೊಂಡಿರ್ತೀರಿ ಅಂತ ತಿಳ್ಕೊಂಡಿದ್ದೇನೆ ಸ್ವರ ವ್ಯಂಜನಗಳು ಅಂತಂದ್ರೆ ಏನು ಅಂತೇಳಿ. ಇಲ್ಲಿ ನೋಡ್ರಿ, ಇವನು ಪ್ಲಸ್ ಒಬ್ಬ. ಈ ಇವನು ಅಂತಕ್ಕಂಥ ಈ ಅಕ್ಷರ ಮತ್ತು ಒಬ್ಬ ಅಂತಕ್ಕಂಥ ಈ ಅಕ್ಷರ, ಇವೆರಡರ ಮಧ್ಯದಲ್ಲಿ ಸಂಧಿ ಆಗ್ತಾ ಇದೆ. ಇಲ್ಲಿ ಇವನುದಲ್ಲಿ ಏನು ಸೇರಿಕೊಂಡಿದೆ ಅಂತಂದ್ರೆ ನ ವ್ಯಂಜನ ಸೇರಿಕೊಂಡಿದೆ, ಪ್ಲಸ್ ಉ ಸೇರಿಕೊಂಡಿದೆ, ಉ ಸ್ವರ ಸೇರಿಕೊಂಡಿದೆ. ಸರಿನಾ? ಅಂದ್ರೆ ಸ್ವರದ ಮುಂದೆ, ಹೌದಲ್ಲ, ಇದು ಉ, ಇದು ಸ್ವರದ ಮುಂದೆ ಇನ್ನೊಂದು ಸ್ವರವು ಬಂದಿದೆ, ಸ್ವರದ ಮುಂದೆ ಸ್ವರವು ಬಂದಿದೆ. ಅರ್ಥ ಆಯ್ತು ಅಂತ ತಿಳ್ಕೊಳ್ತೇನೆ. ಸ್ವರದ ಮುಂದೆ ಸ್ವರವು ಬಂದಿದೆ. ಪೂರ್ವ ಪದ, ಇದಕ್ಕೆ ಪೂರ್ವ ಪದ ಅಂತಾರೆ, ಇದಕ್ಕೆ ಉತ್ತರ ಪದ ಅಂತಾರೆ. ಪೂರ್ವ ಪದದ ಕೊನೆಯಲ್ಲಿರ್ತಕ್ಕಂಥ ಈ ಸ್ವರವು ಲೋಪವಾಗಿ ಬಿಡ್ತದೆ. ಇಲ್ಲಿ ನೋಡ್ರಿ, ಇವನು ಪ್ಲಸ್ ಒಬ್ಬ, ಇವನೊಬ್ಬ. ಇಲ್ಲಿ ನಾವು ಇದನ್ನು ಬಿಡಿಸಿ ನೋಡಿದಾಗ ಇವನೊಬ್ಬ, ನಾನಿಲ್ಲಿ ನಿಖರವಾಗಿ ಬರಿತಾ ಇದ್ದೇನೆ. ಇದು ನೋ ಅಂತಕ್ಕಂಥದ್ದು ಇವನೊಬ್ಬ, ನ ಪ್ಲಸ್ ಓ, ಇದು ನೋ ಅಂತಾಗಿದೆ, ಇವನೊಬ್ಬ. ಹಾಗಾದರೆ ನ ಇದೇನಿತ್ತಲ್ಲ ಇದು ಹಾಗೇ ಉಳಿದಿದೆ, ಓ ಹಾಗೆ ಉಳಿದಿದೆ. ಹಾಗಾದರೆ ಹೋದದ್ದೇನು ಇಲ್ಲಿ? ಇಲ್ಲಿದೆ ನೋಡ್ರಿ, ಊ ಹೋಗಿದೆ ಇದರೊಳಗಿಂದ. ಊ ಅಂತಕ್ಕಂಥದ್ದು ಸ್ವರ ಲೋಪವಾಗಿದೆ. ಆದ್ದರಿಂದ ಇದಕ್ಕೆ ಲೋಪಸಂಧಿ. ಯಾವುದು ಲೋಪ ಆಗಿದೆ ಅಂದರೆ ಊ ಸ್ವರ ಲೋಪವಾಗಿದೆ, ಊಕಾರ ಲೋಪ ಆಗಿದೆ. ಆದ್ದರಿಂದ ಇದಕ್ಕೆ ಸ್ವರಲೋಪ ಸಂಧಿ ಅಂತ ಕೂಡ ಹೇಳ್ತಾರೆ. ಮುಂದೆ ಹೋಗೋಣ. ಬಲ್ಲೆನು ಎಂದು, ಇಲ್ಲಿ ಊ ಇಲ್ಲಿನೂ ಹೋಗ್ಯದ ನೋಡ್ರಿ, ಬಲ್ಲೆನೆಂದು ಅಂತಾಗಿದೆ ನೋಡ್ರಿ, ಊ ಇಲ್ಲ ಇದ್ರೊಳಗೆ. ವಿದ್ಯಾರ್ಥಿಗಳೇ ಲಕ್ಷ್ಯವಿಟ್ಟು ನೋಡ್ರಿ. ಬೆಳ್ಳಗೆ ಆಗಿ, ಬೆಳ್ಳಗಾಗಿ ನೋಡ್ರಿ, ಇದರೊಳಗಿಂದು ಎ ಸ್ವರ ಹೋಗಿದೆ. ಅಲ್ಲಿ ಇದ್ದೇನೆ, ಅಲ್ಲಿದ್ದೇನೆ, ಇಲ್ಲಿರ್ತಕ್ಕಂಥ ಈ ಸ್ವರ ಹೋಗಿದೆ. ಆದ್ದರಿಂದ ಇದು ಕೂಡ ಲೋಪಸಂಧಿ ಅಂಥೇಳಿ ನಾವು ತಿಳಿದುಕೊಳ್ಳಬೇಕು. ಈಗ ಮುಂದೆ ಬರೋಣ ನಾವು ಆಗಮ ಸಂಧಿ. ಆಗಮ ಅಂದರೆ ಬರುವುದಕ್ಕಂತಾರೆ. ಓ, ಆಗಮಿಸಿದರು, ಪಂಡಿತರು ಬಂದರು, ಪಂಡಿತರು ಆಗಮಿಸಿದರು. ಸ್ವರದ ಮುಂದೆ ಸ್ವರ ಬಂದು ಪೂರ್ವ ಪದದ ಕೊನೆಯಲ್ಲಿ ಸ್ವರ ಹಾಗೂ ಉತ್ತರ ಪದದ ಮೊದಲ ಸ್ವರಗಳಲ್ಲಿ ಮಧ್ಯದಲ್ಲಿ ಯ ಅಥವಾ ವಕಾರ ಹೊಸದಾಗಿ ಸೇರಿಕೊಳ್ಳುತ್ತದೆ.
ಭಾಳ ಉದಾಹರಣೆಗಳು ಕೊಡ್ಲಿಕ್ಕಾಗಿಲ್ಲ, ಯಾಕಂದರೆ ಪಾಠ ಸಂಕ್ಷಿಪ್ತವಾಗಿ ಮಾಡೋಣ ಅಂತಕ್ಕಂಥ ಉದ್ದೇಶದಿಂದ. ಕೈ ಪ್ಲಸ್ ಅನ್ನು, ಕೈಯನ್ನು. ಇದು ಬಿಡಿಸಿ ಬರೆಯೋದು ಭಾಳ ಸುಲಭ ಅದ, ನೀವೆಲ್ಲರೂ ಬರೀತೀರಿ ನೀವು. ಕೈ ಪ್ಲಸ್ ಅನ್ನು, ಕೈಯನ್ನು. ಈಗ ಹೊಸದಾಗಿ ಏನು ಬಂದದ ಅಂತಂದ್ರೆ ಯಕಾರ ಬಂದ ನೋಡ್ರಿ, ಯ ವ್ಯಂಜನ ಬಂದದ ಇಲ್ಲಿ, ಯ ಸ್ವರ ವ್ಯಂಜನ ಬಂದದ ನೋಡ್ರಿ, ಹೌದಲ್ಲ? ಕೈ ಪ್ಲಸ್ ಅನ್ನು, ಅದರೊಳಗೆ ಯ ಸೇರಿಕೊಂಡಿದೆ ಇಲ್ಲಿ, ಅದರೊಳಗೆ ಯ ಅಂತಕ್ಕಂಥದ್ದು ಗೊತ್ತಿಲ್ಲದೆ ಸೇರಿಕೊಂಡಿದೆ, ಹೀಗಾಗಿ ಅದು ಕೈಯನ್ನು ಅಂತ ಆಗಿದೆ. ಕೈ ಅನ್ನು, ಕೈಯನ್ನು ಹೊಸದಾಗಿ ಬಂದಿದೆ. ಆದ್ದರಿಂದ ಇದಕ್ಕೆ ಯಕಾರಾಗಮ ಅಂತಲೂ ಹೇಳ್ತಾರೆ. ಆಗಮ ಸಂಧಿ ಅಂತ ಬರ್ಕೊಂಡ್ರೆ ಸಾಕು ನೀವು, ಅದಕ್ಕೂ ನಿಮಗೆ ಪೂರ್ಣ ಅಂಕಗಳು ದೊರೆತೇ ದೊರೀತಾವ. ಗುರು ಪ್ಲಸ್ ಅನ್ನು, ಗುರುವನ್ನು, ವ ಬಂತು ನೋಡ್ರಿ ಹೊಸದಾಗಿ. ಗುರುನೂ ಅದ ಅನ್ನೂ ಅದ, ಇಲ್ಲಿ ವ ಹೊಸದಾಗಿ ಒಳಗಡೆಗೆ ಬಂದು ಸೇರಿಕೊಂಡಿದೆ. ಗುರುವನ್ನು ಅಂದರೆ ಸ್ವರದ ಮುಂದೆ ಸ್ವರ ಬಂದು ಪೂರ್ವ ಪದದ ಕೊನೆಯಲ್ಲಿರ್ತಕ್ಕಂಥ ಏನು ಸ್ವರ ಇದೆಯೋ, ಉತ್ತರ ಪದದ ಮೊದಲನೇ ಸ್ವರ ಇದೆಯೋ, ಇವೆರಡರ ಮಧ್ಯದಲ್ಲಿ ಯಕಾರ ಅಥವಾ ವಕಾರ ಬರುತ್ತದೆ. ಆದ್ದರಿಂದ ಇದಕ್ಕೆ ಆಗಮ ಸಂಧಿ ಅಂತೇಳಿ ನಾವು ಹೇಳಬಹುದು. ಇನ್ನು ಕನ್ನಡ ಸಂಧಿಯಲ್ಲಿ ಕೊನೆಯದು ಆದೇಶ ಸಂಧಿ. ಉತ್ತರ ಪದದ ಆದಿಯಲ್ಲಿ ಒಂದು ವೇಳೆ ಕ ತ ಪ ವ್ಯಂಜನಗಳು ಇದ್ದರೆ ಅವುಗಳಿಗೆ ಕ್ರಮವಾಗಿ ರೆಸ್ಪೆಕ್ಟಿವ್ ಗ the ಬಗಳು ಅಂದರೆ ಕ ಕ ಬದಲಾಗಿ ಗ, ತ ಕ ಬದಲಾಗಿ ದ ಹಾಗೂ ಪ ಕ ಬದಲಾಗಿ ಬ ವ್ಯಂಜನಗಳು ಆದೇಶವಾಗುವವು. ಆಗಮ ಅಂದ್ರೆ ಬರುವುದು, ಆದೇಶ ಅಂದ್ರೆ ಒಂದು ಬಂದು ಇನ್ನೂ ಒಂದು ಹೋಗಿ ಇನ್ನೊಂದು ಬರುವುದು. ನೋಡಿ ನೆನ್ಪಿಟ್ಕೊಳ್ರಿ, ಲೋಪ ಅಂದ್ರೆ ಹೋಗುವುದು, ನೆನ್ಪಿಟ್ಕೊಳ್ಬೇಕು. ಲೋಪ ಅಂದ್ರೆ ಮೈನಸ್, ಆಗಮ ಅಂದರೆ ಪ್ಲಸ್ ಎಡಿಷನ್, ಆದೇಶ ಅಂದರೆ ಒಂದು ಮೈನಸ್ ಆಗಿ ಆ ಸ್ಥಳದೊಳಗೆ ಇನ್ನೊಂದು ಎಡಿಷನ್ ಆಗುವುದು. ನೆನ್ಪಿಟ್ಕೊಳ್ರಿ, ಇಲ್ಲಿ ನಾನು ಬರೀತೀನಿ. ಲೋಪ ಅಂದರೆ ಹೋಗೋದು, ಮೈನಸ್, ನೆನ್ಪಿಟ್ಕೊಳ್ರಿ. ಸುಮ್ಮನೆ ನಿಮ್ಗೆ ನೆನಪಿರಲಿ ಅಂತ ಹೇಳ್ತಾ ಇದ್ದೀನಿ, ಎಲ್ಲಿಯೂ ವ್ಯಾಕರಣದೊಳಗೆ ಹಿಂಗೆ ಹೇಳಂಗಿಲ್ಲ. ಆಗಮ ಎಲ್ಲಿಯೂ ವ್ಯಾಕರಣ ಪುಸ್ತಕದಲ್ಲಿ ಸಿಗುವುದಿಲ್ಲ. ಹಾಂ, ಇಲ್ಲೇನಾಗ್ತದೆ, ಇಲ್ಲಿ ಒಂದು ಬರ್ತಾ ಇದೆ, ಹೊಸದಾಗಿ ಪದ ಬರ್ತಾ ಇದೆ. ಆದೇಶ ಇಲ್ಲಿ ಫಸ್ಟಿಗೆ ಒಂದು ಹೋಗ್ತದೆ, ಆಮೇಲೆ ಇನ್ನೊಂದು ಬರ್ತದೆ, ಒಂದು ಹೋಗ್ತದೆ, ಒಂದು ಬರ್ತದೆ. ಇಲ್ಲಿ ಉದಾಹರಣೆ ನೀವು ನೋಡಿದಾಗ ನಿಮಗೆ ಗೊತ್ತಾಗ್ತದೆ ನೋಡ್ರಿ. ಉತ್ತರ ಪದದ ಆದಿಯಲ್ಲಿ ಕತಪಗಳು, ಉತ್ತರ ಪದದ ಆದಿಯಲ್ಲಿ, ಉತ್ತರ ಪದ ಅಂದ್ರೆ ಇದು ಕ ತ ಪ ಅಂಥದ್ದೇ ಉದಾಹರಣೆ ತೆಗೆದುಕೊಂಡಿದ್ದೇನೆ ನೋಡ್ರಿ ನಾನು.
ಕತಪ ವ್ಯಂಜನಗಳಿಗೆ ಗದಪಗಳು ಬರ್ತಾವಂತ ನೋಡ್ರಿ. ತುದಿ ಕಾಲಲ್ಲಿ, ತುದಿಗಾಲಲ್ಲಿ, ಕ ಹೋಗಿ ಗ ಬಂದ ನೋಡ್ರಿ, ಕಕ್ಕೆ ಬದಲಾಗಿ ಗ, ತುದಿ ಕಾಲಲ್ಲಿ. ನಿಮಗೆ ಪರೀಕ್ಷೆಯೊಳಗೆ ತುದಿಗಾಲಲ್ಲಿ ಇದನ್ನು ಬಿಡಿಸಿ ಬರೆದು ಸಂಧಿ ಹೆಸರು ಹೇಳ್ರಿ ಅಂತ ಹೇಳ್ತಾರೆ. ತುದಿಗಾಲಲ್ಲಿ ಅಂತೇಳಿ ಪದ ಕೊಟ್ಟಿರ್ತಾರೆ, ಇದನ್ನು ಸಂಧಿ ಹೆಸರು ಹೇಳ್ರಿ ಅಂತ ಹೇಳ್ತಾರೆ. ಅವಾಗ ನೀವು ತುದಿ ಪ್ಲಸ್ ಕಾಲಲ್ಲಿ ಹಿಂಗೆ ಬರೆದು ತುದಿಗಾಲಲ್ಲಿ ಅಂತೇಳಿ ಬರೀಬೇಕು. ಬರೆದು ಅದರ ಮುಂದೆ ಬ್ರ್ಯಾಕೆಟ್ನಲ್ಲಿ ಇದು ಆದೇಶ ಸಂಧಿ ಅಂತೇಳಿ ಬರೀಬೇಕು. ನಿಮಗೆ ಗೊತ್ತಾಗಲಿ ಅಂಥೇಳಿ ನಾನು ಅವುಗಳಿಗೆ ಯಾವುದಕ್ಕೆ ಬದಲಾಗಿ ಏನು ಬಂದಿದೆ ಅಂತಕ್ಕಂಥದ್ದು ಇಲ್ಲಿ ಬರೆದಿದ್ದೇನೆ. ಹುಲಿ ಪ್ಲಸ್ ತೊಗಲು, ಹುಲಿದೊಗಲು. ಕಣ್ಣು ಪ್ಲಸ್ ಪನಿ, ಕಂಬನಿ. ಪಕ್ಕೆ ಬದಲಾಗಿ ಬ ಬಂದಿದೆ ನೋಡ್ರಿ, ಪ ಹೋಗಿದೆ, ಬ ಬಂದಿದೆ. ಅಂದರೆ ಕತಪಗಳಿಗೆ ಗದಬಗಳು ಬರ್ತವೆ. ಆದ್ದರಿಂದ ಇದಕ್ಕೆ ಗದಬಾದೇಶ ಸಂಧಿ ಅಂತ ಕೂಡ ಹೇಳ್ತಿರ್ತಾರೆ ಕೆಲವರು, ಗದಬಾದೇಶ ಸಂಧಿ ರೀ ಇದು ಅಂತೇಳಿ. ಇನ್ನು ಕೆಲವೊಂದು ಸಲ ಪಕಾರಗಳು ವಕಾರ ಆಗ್ತಿರ್ತಾವೆ. ನೀರ್ ಪೊನಲ್, ನೀರ್ ವನಲ್, ಅಥವಾ ನೀರ್ ಪನಿ, ನೀರ್ ವನಿ, ಕಡು ಬೆಳ್ಪು, ಕಡು ವೆಳ್ಪು, ಮೆಲ್ಮಾತು, ಮೆಲ್ವಾತು. ಪ ಬ ಮಗಳಿಗೆ ವಕಾರ ಬರ್ತಕ್ಕಂಥದ್ದು ಅದು ಒಂದು ಸೂತ್ರ ಇದೆ. ವಿದ್ಯಾರ್ಥಿಗಳೇ, ಖಂಡಿತವಾಗಿಯೂ ನೀವು ಓದ್ತಾ ಓದ್ತಾ ಹೋದ ಹಾಗೆ ನಿಮಗೆ ಇದೆಲ್ಲವೂ ಅನುಕೂಲ ಆಗ್ತದೆ, ನಿಮಗೆ ಸರಳವಾಗ್ತದೆ. ಆದರೆ ಪರೀಕ್ಷಾ ದೃಷ್ಟಿಯಿಂದ ಇದು ತುಂಬ ಮಹತ್ವದ್ದು ಅಂತ ಹೇಳ್ತಾ ಇಲ್ಲಿಗೆ ನನ್ನ ವಿಡಿಯೋ ಪಾಠ ಮುಗಿಸ್ತಾ ಇದ್ದೇನೆ. ತಮಗೆ ಶುಭವಾಗಲಿ ಅಂತಕ್ಕಂಥ ಹಾರೈಕೆಯೊಂದಿಗೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇಷ್ಟವಾಗಿದ್ದಲ್ಲಿ ಅದನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ಅಂತಂದರೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ನಲ್ಲಿ ತಿಳಿಸಿದ್ರೆ ಬಹಳ ನನಗೆ ಹುರುಪಾಗ್ತದೆ ಅಂತ ಹೇಳ್ತಾ ನನ್ನ ವಿಡಿಯೋ ಪಾಠ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು ಮತ್ತು ಅಭಿನಂದನೆಗಳು.